ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಶೇಷ ವಿಷಯ ಏನಪ್ಪಾ ಅಂದ್ರೆ ಪಿತೃದೇವತೆ ಪೂಜೆ. ನೋಡಿ, ಇದು ಪಿತೃಪಕ್ಷ ಏನು ಮೊನ್ನೆ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ, ಅಮಾವಾಸ್ಯೆ ದಿನವೂ ಸೇರಿದಂತೆ, ಅದರಲ್ಲೂ ಕೂಡ ಅಮಾವಾಸ್ಯೆ ತುಂಬಾ ವಿಶೇಷ ದಿನ ಪಿತೃಪೂಜೆಗೆ. ನೋಡಿ, ಶಾಸ್ತ್ರ ಏನ್ ಹೇಳುತ್ತೆ ಅಂದ್ರೆ, ಪಿತೃ ಪೂಜೆ ಮಾಡ್ಬೇಕಾ ಅಂತ ನೀವು ಕೇಳಿದ್ರೆ ನಾನು ಹೇಳ್ತೇನೆ, ಪಿತೃಪೂಜೆ ಮಾಡಲೇಬೇಕು. ಮಾಡ್ಬೇಕಾ ಅಲ್ಲ, ಮಾಡಲೇಬೇಕು. ಇದರಿಂದ ಸಾಕಷ್ಟು ದೋಷಗಳ ಪರಿಹಾರ ಆಗ್ತದೆ. ಒಂಬತ್ತನೇ ಮನೆ ಅಂದ್ರೆ ಪಿತೃಗಳ ಮನೆ ಏನಂತ ಕರಿತೇವೆ, ತಂದೆಯ ಸ್ಥಾನ ನಮ್ಮ ಜಾತಕದಲ್ಲಿ ಅದು ಒಂಬತ್ತನೇ ಮನೆ, ಅದು ಭಾಗ್ಯದ ಸ್ಥಾನವೂ ಹೌದು. ಸೊ ನೀವೇನ್ ಪು ಪಿತೃಪೂಜೆ ಮಾಡಿದಾಗ ಆ ಭಾಗ್ಯ, ನಿಮ್ಮ ಲಕ್, ಅದೃಷ್ಟ ಹೆಚ್ಚಾಗ್ತದೆ, ಇನ್ನು ಸಾಕಷ್ಟು ಒಳ್ಳೆ ಕೆಲಸಗಳಾಗ್ತದೆ. ಶಾಸ್ತ್ರ ಏನ್ ಹೇಳುತ್ತಪ್ಪ ಅಂದ್ರೆ ನೋಡಿ, ಪಿತೃಗಳಿಗೆ ಪಿತೃದೇವತೆಗಳು ಅಂತ ಕರೆದಿದ್ದಾರೆ ಶಾಸ್ತ್ರದಲ್ಲಿ. ಪಿತೃದೇವತೆಗಳು ಅಂದ್ರೆ ನೋಡಿ, ಮಾತೃದೇವೋಭವ ಅಂತ ಕರೆದ್ವಿ, ಪಿತೃದೇವೋಭವ ಅಂತ ಕರೆದ್ವಿ. ಶಾಸ್ತ್ರನೇ ಹೇಳ್ತು, ಪುರಾಣ ಹೇಳ್ತು. ಅಂದ ಮೇಲೆ ಈ ಪಿತೃಗಳಿಗೆ ಪೂಜೆ ಮಾಡೋದು ನಮ್ಮ ಕರ್ತವ್ಯ ಅಲ್ಲ, ಧರ್ಮ. ನಮ್ಮ ಧರ್ಮ ಅದು, ನಾವು ಮಾಡಲೇಬೇಕಾದ ಕೆಲಸ. ನೋಡಿ, ಈ ಪಿತೃಪೂಜೆ ಹೇಗ್ ಮಾಡ್ಬೇಕಪ್ಪ, ಏನು ತಲೆ ಕೆಡಿಸ್ಕೋಬೇಡಿ. ನಿಷ್ಠೆಯಿಂದ, ಭಕ್ತಿಯಿಂದ, ಸರಳವಾಗಿ ನಿಮಗೆ ಹೇಗ್ ಬರುತ್ತೋ ಹಾಗೆ ಪೂಜೆ ಮಾಡಿ. ಯಾವ ರೀತಿ ಶಾಸ್ತ್ರದಲ್ಲಿರುವಂತೆ ಮಾಡ್ಬೇಕಂತ ಅಲ್ಲ, ಪಿತೃಗಳಿಗೆ ಗೊತ್ತಿರುತ್ತೆ ಅವತ್ತು. ಅದರಲ್ಲೂ ಈ ಪಿತೃಪಕ್ಷದಲ್ಲಿ ಪಿತೃದೇವತೆಗಳು ಕಾಯ್ತಾ ಇರ್ತಾರೆ. ಆ ಏನು ಅವರಿಗೆ ಭೋಜನದ ವ್ಯವಸ್ಥೆ ಆಗ್ಬೇಕು. ಅದಕ್ಕಾಗಿ ನೋಡಿ, ಆ ಆ ಲೋಕದಲ್ಲಿ ಅಂದ್ರೆ ದೇವಲೋಕದಲ್ಲಿ ಹೇಗಪ್ಪ ಅಂದ್ರೆ ಒಂದು ವರ್ಷಕ್ಕೆ ಒಂದು ದಿನ, ಒಂದು ವರ್ಷಕ್ಕೆ ಒಂದು ದಿನ ಅಂದ್ರೆ ಈ ವರ್ಷ ಏನ್ ಪೂಜೆ ಮಾಡ್ತೀವಿ ಅಲ್ಲಿ ಪಿತೃಗಳಿಗೆ ಒಂದು ದಿನ ಮಾತ್ರ ಆಗಿರುತ್ತೆ. ಅಂದ್ರೆ ಇವತ್ತು ಊಟ ಕೊಟ್ರೆ ಆ ಮುಂದಿನ ಊಟ ನಾವು ಮುಂದಿನ ವರ್ಷನೇ ಕೊಡೋದು. ಆ ಅಂದ ಮೇಲೆ ದಿನವೂ ಊಟ ಕೊಟ್ಟಂತೆ ಅವರಿಗೆ. ನೋಡಿ, ತುಂಬಾ ಸರಳವಾಗಿ ಪೂಜೆ ಮಾಡಿ. ಏನು ನಿಮ್ಮ ಮನೇಲಿ ಇರ್ತೋ ಅದನ್ನೇ ಪ್ರಸಾದವಾಗಿ ಎಡೆ ಹಿಡಿವಂತ್ರಿ. ಪಿತೃಗಳ ಫೋಟೋವನ್ನ ಅತ್ಯಂತ ಆ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಪಿತೃಗಳ ಫೋಟೋವನ್ನ ದಕ್ಷಿಣ ಭಾಗಕ್ಕೆ ಇಡಬೇಕು. ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ಯಾವ್ದಾದ್ರು ರೂಮ್ ಇರ್ಲಿ. ನೋಡಿ, ಪಿತೃಪೂಜೆಯನ್ನ ದೇವರ ಮನೆಯಲ್ಲಿ ಮಾಡುವಂತಿಲ್ಲ.
ಒಂದು ತುಂಬಾ ಸಕ್ಸಸ್ ಆಗಿರೋ ಮನೆತನವನ್ನು ನೋಡಿದ್ದೇನೆ. ಆ ಮನೆಯಲ್ಲಿ ಪಿತೃಪೂಜೆಗಾಗಿಯೇ ಒಂದು ಸಪರೇಟ್ ರೂಮ್ ಇಟ್ಟಿದ್ದಾರೆ, ಅದಕ್ಕಾಗಿಯೇ ಒಂದು ಕೋಣೆಯನ್ನ ಮೀಸಲಾಗಿಟ್ಟಿದ್ದಾರೆ. ಅಲ್ಲಿ ನೈವೇದ್ಯವನ್ನು ಮಾಡಿ ಅಲ್ಲಿಯೇ ಒಂದು ತಗ್ ತೆಗೆದು ಅಲ್ಲಿ ಮುಚ್ಚಿಬಿಡ್ತಾರೆ. ಯಾವಾಗಲೂ ಪಿತೃಪೂಜೆ ಅವರು ಅದ್ಭುತವಾಗಿ ಮಾಡ್ತಾರೆ. ಅವರು ಅದ್ಭುತವಾಗಿ ಅವ್ರಿಗೆ ಒಳ್ಳೇದಾಗಿದೆ, ಇದನ್ನ ನೆನ್ಪಿಟ್ಕೊಳ್ಳಿ. ಮತ್ತೆ ಬರ್ತೇನೆ ಮೂಲ ವಿಷಯಕ್ಕೆ. ಪಿತೃಗಳ ಫೋಟೋಗಳನ್ನ ನೀವು ದಕ್ಷಿಣಕ್ಕೆ ಇಡತಕ್ಕದ್ದು. ಅದು ದೇವರ ಮನೆಯ ಹೊರಗಡೆ ಯಾವ್ದಾದ್ರು ರೂಮ್ನಲ್ಲಾಗ್ಬೋದು, ಹಾಲ್ನಲ್ಲಾಗ್ಬೋದು, ನೀವು ಎಲ್ಲಿ ಮಾಡ್ತೀರೋ ಅಲ್ಲಿ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ನೀವು ಮನೆಯಲ್ಲೂ ಕೂಡ ಏನು ನಿಮ್ಮ ಗತಿಸಿ ಹೋದ ಏನು ಅಜ್ಜ ಅಜ್ಜಿ ಫೋಟೋ ಏನಾದ್ರೂ ಹಾಕೋದಿದ್ರೆ ಅದನ್ನು ಕೂಡ ದಕ್ಷಿಣ ಭಾಗದಲ್ಲೇ ಹಾಕಿ. ಎಲ್ಲರೂ ಸಾಮಾನ್ಯವಾಗಿ ಪೂರ್ವಕ್ಕೋ ಪಶ್ಚಿಮಕ್ಕೋ ಹಾಕಿಬಿಟ್ಟಿರ್ತಾರೆ, ಪಶ್ಚಿಮಕ್ಕೆ ಹಾಕಿರ್ತಾರೆ, ಅದು ಪೂರ್ವಾಭಿಮುಖವಾಗಿರುತ್ತೆ. ಹಾಗೆ ಬೇಡ, ದಕ್ಷಿಣ ಭಾಗಕ್ಕೆ ಹಾಕ್ರಿ, ಉತ್ತರಾಭಿಮುಖವಾಗಿರುತ್ತೆ, ಏನ್ ತೊಂದ್ರೆ ಇಲ್ಲ. ದಕ್ಷಿಣ ಭಾಗಕ್ಕೆ ಫೋಟೋವನ್ನ ಹಾಕಿ. ಈ ನೋಡಿ, ಪಿತೃಗಳ ಫೋಟೋವನ್ನ ಆ, ದಕ್ಷಿಣ ಭಾಗಕ್ಕೆ ಇಟ್ಬಿಟ್ಟು ಆಮೇಲೆ ಬಟ್ಟೆ, ಆ ಹೆಣ್ಮಕ್ಳಿಗೆ ಒಂದು ಸೀರೆ ಇಡೋದಾದ್ರೆ ಸೀರೆ ಇಡಿ, ಹೊಸದೇ ಆಗಿರ್ಬೇಕು. ಅಥವಾ ಇಲ್ಲಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು ಆ ಬ್ಲೌಸ್ ಪೀಸ್ ಅನ್ನಾದ್ರೂ ಇಡಿ. ಮತ್ತೆ ಗಂಡು ಮಕ್ಕಳಿಗೆ ಸಾಧ್ಯವಾದ್ರೆ ಒಂದು ಶರ್ಟ್ ಪೀಸೋ ಆ, ಒಂದು ಪಂಚೆಯನ್ನು ಇಟ್ಬಿಡಿ ಹೊಸದೇ. ಇಲ್ಲ ಇವೆರಡು ಆಗಲ್ಲಪ್ಪ ನಿಮ್ ಕೈಲಿ ಅಂದ್ರೆ ಒಂದು ಟವಲ್ ಆದ್ರೂ ಇಟ್ಬಿಡಿ. ಇಷ್ಟು ಇಷ್ಟು ಇಟ್ಬಿಟ್ಟು ನೀವು ಯಥಾವತ್ ನೀವು ಹೆಂಗ್ ಪೂಜೆ ಮಾಡ್ತೀರೋ ನಾರ್ಮಲ್ ಆಗಿ ಪೂಜೆ ಮಾಡಿ. ಗಂಟೆಯನ್ನು ಹೊಡೆಯತಕ್ಕದ್ದಲ್ಲ. ಇನ್ನು ಗಂಟೆ ಹೊಡೆದ್ರೆ ಅವ್ರು ಬಂದಿರೋ ಪಿತೃಗಳು ಹೋಗ್ಬಿಡ್ತಾರೆ, ಅದಕ್ಕಾಗಿ ಗಂಟೆಯನ್ನು ಹೊಡೆಯತಕ್ಕದ್ದಲ್ಲ. ಹಾಗೆ ಪೂಜೆ ಮುಗಿದ ನಂತರ ನೈವೇದ್ಯಕ್ಕಿಂತ ಮುನ್ನ ಏನ್ ಮಾಡ್ರಪ್ಪ ಅಂದ್ರೆ ತಿಲತರ್ಪಣ ಅಂತ ಕರೀತಾರೆ. ತಿಲತರ್ಪಣ ಅಂದ್ರೆ ತಿಲ ಅಂದ್ರೆ ಎಳ್ಳು, ತರ್ಪಣ ಅಂದ್ರೆ ಬಿಡೋದು. ನೋಡಿ, ದೇವರಿಗೆ ಏನು ನೀರನ್ನ ಕೊಡ್ತೇವೆ ಅದನ್ನ ಅರ್ಘ್ಯ ಅಂತ ಕರಿತೇವೆ. ಇಲ್ಲಿ ಪಿತೃಗಳಿಗೆ ಕೊಡೋದನ್ನ ತಿಲತರ್ಪಣ ಅಂತ ಕರಿತೇವೆ, ತರ್ಪಣ ಅಂತ ಕರಿತೇವೆ. ಆ ಈ ತಿಲತರ್ಪಣ ಹೆಂಗಪ್ಪ ಅಂದ್ರೆ ನೋಡಿ, ಎಷ್ಟು ಜನ ಪಿತೃಗಳಿಗೆ ನೀವು ಪೂಜೆ ಮಾಡ್ತಾ ಇದ್ದಾರೆ ಅದು ಇಂಪಾರ್ಟೆಂಟ್. ಈ ನಿಮ್ಮ ಅಜ್ಜ ಅಥವಾ ಮುತ್ತಜ್ಜ ಹೀಗೆ ಏನ್ ಹೆಸರುಗಳನ್ನ ಹೇಳ್ತೀರಿ ನೋಡಿ, ಯಾವ ಹೆಸರು ಗೊತ್ತಿಲ್ವೋ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಅಜ್ಜನ ಹೆಸರು ಗೊತ್ತೆ ಗೊತ್ತಿರುತ್ತೆ, ಬಹಳ ಆದ್ರೆ ಮುತ್ತಜ್ಜನ ಹೆಸರು ಗೊತ್ತಿರುತ್ತೆ, ಮುತ್ತಜ್ಜಿ ಹೆಸರು ಗೊತ್ತಿರುತ್ತೆ. ಅದನ್ನೂ ಬಿಟ್ಟು ಕೂಡ ಜ್ಞಾತ ಅಜ್ಞಾತ ಅಂದ್ರೆ ಗೊತ್ತಿರುವ ಮತ್ತು ಗೊತ್ತು ಇಲ್ಲದೇ ಇರುವ ಎಲ್ಲಾ ಪಿತೃಗಳಿಗೂ ನಿಮ್ಮ ಪೂಜೆ ಸಲ್ಲುತ್ತದೆ, ಚಿಂತಿಸಬೇಡಿ. ನೀವು ಎಷ್ಟು ಜನರಿಗೀಗ ತರ್ಪಣ ಕೊಡ್ತಿದ್ದೀರೋ ಅಷ್ಟು ಕಾಯಿನ್ಗಳನ್ನು ತಗೊಳ್ಳಿ. ಒಂದ್ ರೂಪಾಯಿ ಕಾಯಿನೋ ಎರಡು ರೂಪಾಯಿ ಕಾಯಿನೋ ತಗೊಂಬಿಡಿ.
ತಗೊಂಡ್ಬಿಟ್ಟು ಅದರ ಮೇಲೆ ಕಪ್ಪು ಎಳ್ಳು, ಕರಿ ಎಳ್ಳನ್ನ ಒಂದಿಷ್ಟು ಒಂದು ಚಿಟಿಕೆ ಆ ಕಾಯಿನನ್ನ ಕೈಯಲ್ಲಿ ಹಿಡ್ಕೊಳ್ಳಿ. ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಕರಿ ಎಳ್ಳು ಹಾಕಿ ಒಂದು ಚಿಟಿಕೆಯನ್ನ, ತದನಂತರ ಅವ್ರ ಹೆಸರು ಹೇಳ್ಬಿಟ್ಟು, ಅಂದ್ರೆ ನಿಮ್ಮ ಮುತ್ತಜ್ಜ ಅನ್ಕೊಳ್ಳಿ, ಮುತ್ತಜ್ಜನ ಹೆಸರು ಹೇಳ್ಬಿಟ್ಟು ಅವರ ಹೆಸರಿನಲ್ಲಿ ಕೆಳಗೆ ಒಂದು ಆ ಏನ್ ಪಾತ್ರೆಯನ್ನು ಇಟ್ಕೊಂಡ್ಬಿಡಿ. ಒಂದು ನಮ್ ಕಡೆ ಬೊಗುಣಿ ಅಂತ ಕರಿತೀವಿ, ಆ ಆ ಮಜ್ಜನ್ ಸಾಲಿ ಬೊಗುಣಿ ಅಂತ ಕರಿತೀವಿ. ಆ ರೀತಿ ಆ ಒಂದು ಪಾತ್ರೆನ ಇಟ್ಕೊಂಡ್ರಿ. ಈಗೇನು ಒಂದು ಕಾಯಿನ ಇಟ್ರಿ, ಅದ್ರ ಮೇಲೆ ಒಂದಿಷ್ಟು ಕಪ್ಪು ಎಳ್ಳು ಹಾಕಿದ್ರಿ ಒಂದು ಚಿಟಿಕೆಯನ್ನ, ಅದ್ರ ಮೇಲೆ ನೀರ್ ಹಾಕಿ ಅವರಿಗೆ ತರ್ಪಣ ಕೊಟ್ಟ ಹಾಗೆ ಕೆಳಗೆ ಬಿಟ್ಬಿಡಿ. ಹೀಗೆ ನೀರ್ ಹಾಕಿ ಅದನ್ನ ಆ ಪಾತ್ರೆಯಲ್ಲಿ ಆ ಕಾಯಿನ್ ಮತ್ತು ಆ ಕರಿ ಎಳ್ಳು ಮೇಲೆ ನೀರ್ ಹಾಕಿರ್ತೀರಾ, ಅವೆರಡಕ್ಕೆ ನೀರ್ ಹಾಕಿರ್ತೀರಾ, ಆ ನೀರು ಆ ಪಾತ್ರೆಯಲ್ಲಿ ಬೀಳ್ಬೇಕು. ಮೂರ್ ಸಲ ಹಿಂಗ್ ಹಾಕ್ಬಿಟ್ಟು ನೀರನ್ನ ಕೆಳಗ್ ಬಿಟ್ಬಿಡಿ ಪಾತ್ರೆ ಒಳಗೆ ಕಾಯಿನ್ ಮತ್ತು ಎಳ್ಳನ್ನ. ಮತ್ತೆ ಇನ್ನೊಬ್ರ ಹೆಸರು ಹೇಳ್ಬೇಕಂದ್ರೆ ನಿಮ್ಮ ಅಜ್ಜಿ ಹೆಸರು, ನಿಮ್ಮ ಮುತ್ತಜ್ಜಿ ಹೆಸರು ಹೇಳ್ಬೇಕಂದ್ರೆ ಮತ್ತೊಂದು ಕಾಯಿನ್ ತಗೊಳ್ಳಿ, ಕಪ್ಪು ಎಳ್ಳು ಹಾಕೊಂಡ್ಬಿಡಿ. ತದನಂತರ ಮತ್ತೆ ಮೂರ್ ಸಲ ನೀರ್ ಹಾಕ್ಬಿಟ್ಟು ಆ ಪಾತ್ರೆ ಒಳಗಡೆ ಆ ಕಾಯಿನ್ ಮತ್ತು ಆ ಕಪ್ಪು ಎಳ್ಳನ್ನು ಬಿಟ್ಬಿಡಿ. ಹೀಗೆ ಹೀಗೆ ತಿಲತರ್ಪಣ ಕೊಡತಕ್ಕದ್ದು. ಇಷ್ಟಾದ್ರೆ ಸಾಕು. ಇದರ ನಂತರ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ನೈವೇದ್ಯ ಮಾಡತಕ್ಕದ್ದು. ಮನೇಲಿ ಏನ್ ಮಾಡಿದ್ರು, ಒಂದ್ ಸ್ವೀಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಇಲ್ಲಪ್ಪ ಮಾಡಿಲ್ಲ ಅಂದ್ರೆ ತೊಂದರೆ ಇಲ್ಲ. ನೀವ್ ಏನ್ ಮಾಡಿದ್ರು ಅದನ್ನ ಎಡೆಯಾಗಿ ನೈವೇದ್ಯವಾಗಿ ಇಟ್ಬಿಡಿ. ಅವ್ರಿಗೆ ಎಡೆ ಹಿಡಿದ್ಬಿಟ್ಟು ತದನಂತರ ಆ ರೂಮನ್ನ ಕದಾಕ್ಬಿಡಿ. ಸಾಧ್ಯವಾದರೆ ರೂಮನ್ನು ಕದಾಕಿ ಮನೆಯಿಂದಲೂ ಕೂಡ ಹೊರಗೆಲ್ಲರೂ ಬನ್ನಿ. ಒಂದ್ ಎರಡು ನಿಮಿಷ, ಒಂದ್ ಐದು ನಿಮಿಷ ಹೊರಗೆ ಬಂದ್ಬಿಡಿ. ಯಾಕಂದ್ರೆ ಪಿತೃಗಳಲ್ಲಿ ಅಲ್ಲಿರ್ತಾರೆ, ಅವರು ಊಟ ಮಾಡ್ತಾ ಇರ್ತಾರೆ. ತೊಂದರೆ ಕೊಡುವ ಹಾಗಿಲ್ಲ, ಡಿಸ್ಟರ್ಬ್ ಮಾಡುವ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ಹೀಗೆ ಅವ್ರು ಒಂದ್ ಐದ್ ನಿಮಿಷ ಆದ್ಮೇಲೆ ಓಕೆ ಕದ ತೆಗೆದು ಹೋಗಿ ಆ ಏನು ಎಡೆ ಇಟ್ಟಿದ್ದೀರಾ ಅದರಲ್ಲಿ ಒಂದೊಂದು ತುತ್ತನ್ನು ಅಥವಾ ಎಲ್ಲದನ್ನು ತಗೊಂಡೋಗಿ ಮಾಳಿಗೆ ಮೇಲೆ ಇಡಕ್ಕಾದ್ರೆ ಮಾಳಿಗೆ ಮೇಲೆ ಇಡಿ, ಇಲ್ಲಾಂದ್ರೆ ಕಾಂಪೌಂಡ್ ಮೇಲೆ ಇಡಕ್ಕಾದ್ರೆ ಕಾಂಪೌಂಡ್ ಮೇಲೆ ಇಟ್ಬಿಡಿ. ಜೊತೆಗೆ ಒಂದು ಕಪ್ ನೀರ್ ಕೂಡ ಇಟ್ಬಿಡಿ. ಇಷ್ಟು ಇಷ್ಟಾದ್ಮೇಲೆ ನೀವು ಸಾಯಂಕಾಲವು ಅದನ್ನ ತಂದ್ಬಿಡಿ, ಅದನ್ನ ಹೋಗಿ ಅವರು ಸೇವಿಸಿರ್ತಾರೆ. ವಿಶೇಷವಾಗಿ ಗಮನಿಸುವ ವಿಷಯವಂದ್ರೆ, ವಿಶೇಷವಾಗಿ ಇದೇನಿಟ್ಟಿರ್ತೀರಲ್ಲ ಇದನ್ನ ಮುಂದೆ ಆ ಗೋಮಾತೆ ಕೊಡೋದಾದ್ರೆ ಕೊಟ್ಬಿಡಿ. ಇಷ್ಟಾಯ್ತು. ಈ ವಿಶೇಷ ಗಮನಿಸುವ ವಿಷಯ ಏನಂದ್ರಪ್ಪ, ಈ ಪಿತೃದೇವತೆಗಳಿಗೆ ಏನ್ ನೈವೇದ್ಯ ಹಿಡಿದಿರ್ತೀರಲ್ಲ, ಏನೇನಿರುತ್ತೆ ನೋಡಿ, ಎಲ್ಲಾ ಐಟಮ್ಗಳು ಕೂಡ, ಎಲ್ಲ ಏನ್ ಒಂದು ಪಲ್ಯ ಮಾಡಿದಿರೋ, ಒಂದು ಸಾಂಬಾರ್ ಮಾಡಿದಿರೋ, ಒಂದು ಸ್ವೀಟ್ ಮಾಡಿದಿರೋ, ಎಲ್ಲವೂ ಕೂಡ ನೀವು ನಂತರ ಉಣ್ಣುವಾಗ ನೋಡಿ, ಅಡಿಗೆ ಮನೇಲಿ ಇರುತ್ತಲ್ವ ಇದು ಏನು ಪಾತ್ರೆಗಳು, ಸ್ವಾದ ಕಡಿಮೆಯಾಗಿರುತ್ತೆ. ಅಂದ್ರೆ ಅವತ್ತು ನಿಮಗೆ ಟೇಸ್ಟ್ ಬರಲ್ಲ. ಯಾಕಂದ್ರೆ ಪಿತೃದೇವತೆಗಳು ಅದನ್ನ ಆ, ಏನು ತಿಂದಿರ್ತಾರೆ ಅಂತ ಅರ್ಥ. ಇಲ್ಲೇ ಗಮನಿಸಬೇಕಾದ ವಿಷಯ, ಸ್ವಾದ ಕಮ್ಮಿ ಆಗಿರುತ್ತೆ, ಟೇಸ್ಟ್ ಕಡಿಮೆ ಆಗಿರುತ್ತೆ. ಹಾಗಾಗಿದ್ರೆ ನಿಮ್ಮ ಪಿತೃದೇವತೆಗಳು ಊಟ ಮಾಡಿದ್ದಾರೆ, ತೃಪ್ತಿಯಾಗಿದ್ದಾರೆ ಅಂತ ತಿಳ್ಕೋಬಹುದು. ಇಷ್ಟು ಹೇಳ್ತಾ ವೀಕ್ಷಕರೇ, ನೀವು ಏನಾದರೂ ತೊಂದರೆ ಇದ್ರೆ, ವಾಮಾಚಾರದ ದೋಷ ಏನಾದರೂ ಇದ್ರೆ, ಅಥವಾ ಇನ್ಯಾವುದೇ ರೀತಿಯ ಕಷ್ಟ ಇದ್ರೂ ಕೂಡ, ಆರ್ಥಿಕ ತೊಂದರೆಗಳು, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಫೋನ್ಗೆ ಕರೆ ಮಾಡಿ ನಂಬರ್ಗೆ ನಾವು ಸಲಹೆಯನ್ನು ನೀಡ್ತೇವೆ. ಪಿತೃ ಒಂದು ಪೂಜೆಯನ್ನು ಮಾಡಿ ಪಿತೃಗಳ ದೇವತೆಗಳ ಕೃಪೆಗೆ ಒಳಪಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.